ಅದನ್ನೇ ರನ್ನನು ಹೇಳ್ತಾನೆ, ಯಾವನೇ ಆಗಲಿ ತುರುಗೋಳಲ್ಲಾಗಲಿ, ಪೆಂಡಿರಿಗೆ ಅವಮಾನ ಆಗ್ತಕ್ಕಂಥ ಸನ್ನಿವೇಶದಲ್ಲಾಗಲಿ, ಮತ್ತು ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಸುಮ್ಮನೆ ಇದ್ದರೆ ಅವನು ಗಂಡಸಲ್ಲ, ಅವನು ಷಂಡ ಅಂತ ಹೇಳ್ತಾನೆ ಅವನು. ಬೇಗೂರಿನ Veeragallu ಭಾಳ ಮುಖ್ಯ. ಬೇಗೂರು ಇವತ್ತು ದೊಡ್ಡ ಬೇಗೂರು ಅಂತಿದೆ, ಅಲ್ಲಿದ್ದಂಥ ಒಂದು Veeragallu ಅಂತಂದು ಈಗ ಬೆಂಗಳೂರು ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಅದು ಇಡೀ ಒಂದು 10ನೇ ಶತಮಾನದಲ್ಲಿ ನಡೀತಾ ಇದ್ದಂಥ ಒಂದು ರಣರಂಗ ಹೆಂಗಿತ್ತು ಅನ್ನೋದ್ರ ಬಗ್ಗೆ ಒಂದು ಬೆಳಕು ಚೆಲ್ಲುತ್ತೆ ಅದು. ಇಡೀ ಇಂಡಿಯಾದಲ್ಲಿ ಈ ಥರ ಶಿಲ್ಪ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ಅದಕ್ಕೆ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಒಂದು ಸ್ಟ್ರೆಚರ್ ತೋರಿಸಿದ್ದೇನೆ. ಸ್ಟ್ರೆಚರ್ ಮೇಲೆ ಇಬ್ಬರು ವ್ಯಕ್ತಿಗಳು ಒಬ್ಬನನ್ನು ಹೊತ್ಕೊಂಡು ಹೋಗ್ತಾ ಇದ್ದಾರೆ ಹೊರಗಡೆಗೆ. ಆ ಸೈನ್ಯದ ಹಿಂಭಾಗದಲ್ಲಿ ಶಾಕಿನಿ ಡಾಕಿನಿಯನ್ನು ಬಿಡಿಸಿದ್ದಾನೆ. ಶಾಕಿನಿ ಡಾಕಿನಿಯರು ಅಂದರೆ ಹೆಣಗಳನ್ನು ಹಂಗಂಗೆ ತಿನ್ನೋರು. ರಾಜನಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಒಂದು ಹರಕೆ ಹೊತ್ಕೊಳ್ತಾನೆ ಅವನು. ತನ್ನ ದೇಹವನ್ನು ತುಂಡು ಮಾಡಿ ದೇವ್ರಿಗೆ ಅರ್ಪಿಸೋದು ಅಂತ. ಸೊ ಹೀಗೆ ಆತ್ಮಬಲಿ ಮಾಡ್ಕೊಂಡಂಥವರು, ದೇವ್ರಿಗಾಗಿ ಹರಕೆ ಹೊತ್ಕೊಂಡಂಥ, ಊರಿಗೆ ಒಳ್ಳೇದಾಗಲಿ ಅಂತ ಹೇಳಿದವರು, ರಾಜನಿಗೆ ಒಳ್ಳೇದಾಗಲಿ ಅಂತ ಹೇಳಿದವರು, ಮತ್ತು ಕಳ್ಳರ ಜೊತೆ ಹೋರಾಡಿದವರು, ಇವರೆಲ್ಲರೂ ಕೂಡ ಈ ಸಾಮಾಜಿಕವಾಗಿ ಗೌರವವನ್ನು ಪಡಿತಕ್ಕಂಥ ಒಂದು ಸಾವನ್ನು ಪಡೆದಿರೋದ್ರಿಂದ ಸಮಾಜದಲ್ಲಿ ಅವರಿಗೆ ಒಂದು ಗೌರವ ಇರ್ತಾಯಿತ್ತು. ಅದಕ್ಕೆ ಅವರಿಗೆ ಕಲ್ಲುಗಳನ್ನು ಹಾಕಿಸ್ತಾಯಿದ್ರು.
ಸರ್, ಈಗ ನಾವು ಕನ್ನಡದಲ್ಲಿ ನಾವೇನೇ ಇತಿಹಾಸ, ರಾಜರುಗಳು ಇವ್ರದ್ದೆಲ್ಲ ಕಥೆಗಳನ್ನು ಓದುವಾಗ ಒಂದಷ್ಟು ನಾವುಗಳೇ ಮಾತಾಡ್ತೀವಿ, ಅವ್ರು ಅವ್ರಿಗೆ ಹೊಡ್ಕೊಂಬಂದರು, ಅವ್ರವರೇ ಯುದ್ಧ ಮಾಡ್ಕೊಂಡು ಬಂದರು, ಅಂಥದ್ರಲ್ಲಿ ಆ ರಾಜನ್ನ ಗ್ರೇಟು ಈ ರಾಜನ್ನ ಗ್ರೇಟ್ ಅನ್ನೋದೇನೋ ದೊಡ್ಡ ವಿಷಯ ಅಲ್ಲ, ಅವ್ರಿಗೆ ಬೇಕಾದ ಶಾಸನಗಳನ್ನು ಅವ್ರು ಬರ್ಸ್ಕೊಂಡ್ರು. ರಾಜರ ಆಳ್ವಿಕೆ ಅಥವಾ ನಾವೇನು ಅರಸೊತ್ತಿಗೆ ಕಾಲಘಟ್ಟ ಅಂತೀವಿ, ಅಷ್ಟದು ಇವತ್ತಿಗೆ ಇಂಪ್ಯಾಕ್ಟ್ಫುಲ್ ಅಲ್ಲ, ಅದರಲ್ಲಿ ಏನಂಥ ಮೌಲ್ಯಗಳು ಸಿಗಲ್ಲ ಅನ್ನೋದೊಂದಷ್ಟು ಚರ್ಚೆಗಳು ಬರುತ್ತೆ. ಬಟ್ ಇದನ್ನು ಬ್ರೇಕ್ ಮಾಡುವಂಥ ಇತಿಹಾಸ ನಮ್ಮ ಕನ್ನಡದಲ್ಲಿ ಸಿಗೋದು Veeragallu ಅನ್ನೋ ಒಂದು ಸಬ್ಜೆಕ್ಟಲ್ಲಿ. ಯಾಕೆಂದರೆ ಇಲ್ಲಿ ಈ Veeragallu ಅಂದ್ರೇ ಅಗೈನ್ ಇವತ್ತು ಮನುಷ್ಯಂಗೆ ಸಾವು ಅನ್ನೋದೇ ತುಂಬ ದೊಡ್ಡ ವಿಷಯ. ಅದು ಬದುಕೋಕ್ಕೋಸ್ಕರ ಅಷ್ಟೊಂದು ಹೋರಾಡ್ತೀವಿ, ಸಾಯ್ತೀವಿ ಅಂತ ಗೊತ್ತಿದ್ದು ಆ ಒಂದಷ್ಟು ಒಂದು ಕಾರಣಕ್ಕೋಸ್ಕರ ತನ್ನ ಜೀವನ ಕೊಡುವಂಥ ಒಬ್ಬ ವ್ಯಕ್ತಿನ ವೀರ ಅಂತ ಕರೆದು ಅವನು ಯಾವ ಕಾರಣಕ್ಕೋಸ್ಕರ ಆ ಜನಕ್ಕೋಸ್ಕರ ಪ್ರಾಣ ಕೊಟ್ಟ ಅಂತ ಹೇಳಿ ಒಂದು ವೀರಗಲ್ಲನ್ನ ನೆಡುವಂಥ ಒಂದು ಪದ್ಧತಿ ಕರ್ನಾಟಕದಲ್ಲಿತ್ತು. ಹೈಯೆಸ್ಟ್ ವೀರಗಲ್ಲುಗಳಾಗಲಿ ಈ ಥರದ್ದು ಹೆಚ್ಚು ಇರೋದು ಕರ್ನಾಟಕದಲ್ಲೇ ಸಿಕ್ಕಿರೋದು ಅಂತ ಹೇಳ್ತಾರೆ. ಸೊ ಈ ವೀರಗಲ್ಲುಗಳ ಬಗ್ಗೆನೇ ನೀವು ಆಲ್ಮೋಸ್ಟ್ ಎಲ್ಲ ಶಾಸನಗಳನ್ನು ಸ್ಟಡಿ ಮಾಡಿದ್ದೀರಾ, ಒಂದಷ್ಟು ವೀರಗಲ್ಲುಗಳೆಲ್ಲ. ಆ ವೀರಗಲ್ಲುಗಳ ಬಗ್ಗೆ ಹೇಳೋದಾದರೆ ಏನು ಹೇಳ್ಬೋದು ಸರ್?
ಇಲ್ಲಿ ವೀರಗಲ್ಲುಗಳು ಅಂದ ತಕ್ಷಣ ನೆನಪು ಬರೋದು ಸಾವು. ಸಾವನ್ನು ನಾವು ಎರಡು ಥರ ಕ್ಲಾಸಿಫಿಕೇಷನ್ ಮಾಡ್ತೀವಿ. ಒಂದು ಕಾಯಿಲೆ ಕಸಾಲೆ ಬಂದು ಅದು ಏನು ಲೆಕ್ಕವಿಲ್ಲದೆ ಸಾಯ್ತಕ್ಕಂಥದ್ದು, ಅದು ಸಾವದು. ಅದಕ್ಕೆ ಯಾವ ಬೆಲೆಯೂ ಇರೋದಿಲ್ಲ. ಬಂದ ಕಾಯಿಲೆ ಹುಟ್ಟದ ಸತ್ತ ಅವನಷ್ಟೇ, ಅಷ್ಟೇ ನಾವು ಬೆಲೆ ಕೊಡ್ತಕ್ಕಂಥದ್ದು. ಇನ್ನೊಂದು ಥರದ ಸಾವಿದೆ, ಅದು ಸಾಮಾಜಿಕವಾಗಿ ಸಮಾಜಕ್ಕಾಗಿ ತನ್ನ ದೇಹ, ತನ್ನ ಶರೀರ, ತನ್ನ ಒಂದು ಜೀವವನ್ನು ಮುಡುಪಾಗಿಡ್ತಕ್ಕಂಥದ್ದು. ಆ ಸಾಮಾಜಿಕವಾಗಿ ಜೀವನ ಮುಡುಪಿಡೋದು ಅಂದ ತಕ್ಷಣ ಒಂದು ಯುದ್ಧವನ್ನು ರಾಜ ಯುದ್ಧ ಘೋಷಣೆ ಮಾಡಿದಾಗ ಅವನ ಜೊತೇಲಿ ಹೋಗಿ ಸಾವತಕ್ಕಂಥದ್ದು, ಅಥವಾ ರಾಜನ ಕಾಯಿಲೆ ಕಸಾಲೆ ಬಂದಾಗ ಅವನಿಗೆ ಕಾಯಿಲೆ ವಾಸಿಯಾಗಲಿ ನಾನು ನನ್ನ ಪ್ರಾಣ ಕೊಡ್ತೀನಿ ಅಂತ ಹರಕೆ ಹೊತ್ಕೊಳ್ತಕ್ಕಂಥದ್ದು. ಇನ್ನೊಂದು, ತನ್ನ ಊರಿಗೆ ಶತ್ರುಗಳು ಬಂದಂಥ ಸನ್ನಿವೇಶದಲ್ಲಿ ಅವರ ವಿರುದ್ಧ ಹಿಮ್ಮೆ ಹೋರಾಡಿ ಅಲ್ಲಿ ಸಾವು ಕಾಣ್ತಕ್ಕಂಥದ್ದು, ಆ ಹೋರಾಡೋ ಸನ್ನಿವೇಶದಲ್ಲಿ ಸಾವು ಕಾಣ್ತಕ್ಕಂಥದ್ದು. ಇನ್ನು ಕೆಲವು ಸನ್ನಿವೇಶಗಳಲ್ಲಿ ಸ್ತ್ರೀಯರಿಗೆ ಅವಮಾನ ಮಾಡಿದಂಥ ಸನ್ನಿವೇಶದಲ್ಲಿ, ಊರಿಗೆ ಬಂದು ಅವಮಾನ ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ಶತ್ರುಗಳು ಆ ಸ್ತ್ರೀಯರ ಒಂದು ಮಾನ ಮರ್ಯಾದೆ ಉಳಿಸೋದಕ್ಕಾಗಿ ಹೋರಾಡಿ ಸಾಯ್ತಕ್ಕಂಥದ್ದು. ಸೊ ಈ ಥರದ ಸಾವುಗಳೇನಿದೆ ಇವೆಲ್ಲವೂ ಕೂಡ ಸಾಮಾಜಿಕವಾದಂಥ ಸಾವುಗಳು. ಅಂದರೆ ಒಂದು ಸಮಾಜ ಒಪ್ಕೊಂಡಿರ್ತಕ್ಕಂಥ ಒಂದು ಸಾವುಗಳು, ಸಮಾಜಕ್ಕಾಗಿ ದುಡಿದೆ ಒಂದು ಜೀವವನ್ನು ಕೊಡ್ತಕ್ಕಂಥ ಸಾವುಗಳು. ಇನ್ನೊಂದು ಸಾವಿದೆ, ಅದು ಧರ್ಮಕ್ಕೆ ಸಂಬಂಧಪಟ್ಟಂಥ ಸಾವು. ಈಗ ನಾನು ಮೋಕ್ಷ ಪಡಿಬೇಕು ಅಂತ ಸಾಯ್ತಕ್ಕಂಥದ್ದು, ಈಗ ಜೈನರಲ್ಲಿ ಅದು ಜಾಸ್ತಿ. ಅದು ಜೈನರಲ್ಲಿ ಸಲ್ಲೇಖನ ವ್ರತ ಸ್ವೀಕರಿಸಿ ಸಾಯ್ತಕ್ಕಂಥದ್ದು ಅದು ಬೇರೆ. ಅದು ಒಬ್ಬ ಮುನಿಗಳು ತಪಸ್ಸನ್ನು ಮಾಡ್ತಾರೆ, ಆಮೇಲೆ ಮುಂದೆಗೆ ಕೊನೆಗೆ ಆ ಸಲ್ಲೇಖನ ವ್ರತ ಸ್ವೀಕರಿಸಿ ಸಾಯ್ತಾರೆ, ಅದೊಂದು ಬೇರೆ, ದೇಹತ್ಯಾಗ ಮಾಡ್ತಾರೆ.
ದೇಹ ತ್ಯಾಗ ಥರ.
ಬಟ್ ಇವೆಲ್ಲ ಈ ಮಧ್ಯದಲ್ಲಿ ಬರ್ತಕ್ಕಂಥ ಈ ಒಂದು ಇವೇನಿವೆ ಈ ಸಾವುಗಳು, ಇವು ಸಾಮಾಜಿಕವಾಗಿ ಒಪ್ಪಿತವಾದಂಥ ಸಾವುಗಳು. ಈ ಸಾವುಗಳಿಗೆ ಬೆಲೆ ಇದೆ. ಈ ಸಾವುಗಳಿಗೆ ಒಬ್ಬ ಸತ್ತಿರ್ತಕ್ಕಂಥ ಒಬ್ಬ ಪ್ರತಿ ಮನುಷ್ಯನಿಗೂ ಕೂಡ ಬೆಲೆ ಇರ್ತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ ಇಲ್ಲಿ ಯಾವುದು ಈ ಸಾವುಗಳಲ್ಲಿ. ಇದರಲ್ಲಿ ಮುಖ್ಯವಾಗಿ ವೀರಗಲ್ಲುಗಳು. ವೀರಗಲ್ಲುಗಳು ಅಂದ ತಕ್ಷಣ ನಾವೇನು ಅಂತೀವಿ, ಒಂದು ಯಾವುದೋ ಒಂದು ಕಾರಣಕ್ಕಾಗಿ ಆತ ಸತ್ತಿರ್ತಕ್ಕಂಥದ್ದು, ಅಂದರೆ ಊರಿನ ಕಾರಣಕ್ಕಾಗಿ, ಊರಿನ ಸಾರ್ವಜನಿಕರ ಕಾರಣಕ್ಕಾಗಿ ಸತ್ತಿರ್ತಕ್ಕಂಥದ್ದು, ಅದು ಭಾಳ ಮುಖ್ಯ, ತಾನಾಗಿ ಸಾಯ್ತಕ್ಕಂಥದ್ದು. ಈ ಉದಾಹರಣೆಗೆ ಒಂದು ಅವನಿಗೆ ಸ್ಫೂರ್ತಿಯಾಗಿರ್ತಕ್ಕಂಥದ್ದು ಒಂದು ಶ್ಲೋಕ ಇದೆ. ಸಾಮಾನ್ಯ 10ನೇ ಶತಮಾನದಿಂದ ಆಚೆಗೆ ನಾವು ಅದನ್ನು ನಮ್ಮ ಶಾಸನ ನೋಡ್ತೀವಿ. ಒಂದು, ಜಿತೇನ ಲಭ್ಯತೆ ಲಕ್ಷ್ಮೀ ಮೃತೇನಾಪಿ ಸುರಾಂಗನ ಕ್ಷಣವಿಧ್ವಂಸಿನಿ ಕಾಯೇ ಕಾ ಚಿಂತಾ ಮರಣೇರಣೆ ಅಂತ. ಅಂದರೆ ಇಲ್ಲಿ ಒಂದು ಗೆದ್ದರೆ ಲಕ್ಷ್ಮಿ ಸಿಗ್ತಾಳೆ, ಸತ್ತರೆ ಸುರಾಂಗನೆಯರು ಸಿಗ್ತಾರೆ. ಸೊ ಒಂದು ಕ್ಷಣದಲ್ಲಿ ಈ ಜೀವ ಎಷ್ಟು ತೋಗ್ಬೋದು, ಒಂದು ಕ್ಷಣದಲ್ಲಿ ಜೀವ ನಾಶ ಆಗುತ್ತೆ. ಅದು ಆ ಕ್ಷಣದ ಜೀವ ನಾಶ ಆಗ್ತಕ್ಕಂಥ ಜೀವವನ್ನು ಇಟ್ಕೊಂಡು ಇದಕ್ಕಾಗಿ ನಾವು ಚಿಂತೆ ಮಾಡೋದಕ್ಕಿಂತಲೂ ರಣರಂಗದಲ್ಲಿ ಮಡಿದು ನಾವು ಅಲ್ಲಿ ಆ ಒಂದು ಸುಖವನ್ನು ಪಡಿತಕ್ಕಂಥದ್ದು ಒಳ್ಳೆಯದು ಎಂಬತಕ್ಕಂಥದ್ದು ಧ್ಯೇಯವಾಕ್ಯ ಇದು. ಈ ಧ್ಯೇಯವಾಕ್ಯವನ್ನು ಇಟ್ಕೊಂಡೇ ಹಿಂದಿನ ನಮ್ಮ ಎಲ್ಲರೂ ಸೈನಿಕರಾಗಲಿ, ಇನ್ನೊಬ್ಬರಾಗಲಿ, ರಾಜರಾಗಲಿ ಹೋಗ್ತಾ ಇದ್ದಿದ್ದು. ಭರತಖಂಡದಲ್ಲಿ ಸಾವಿರಾರು ಜನ ಸೈನಿಕರು ಮೃತಪಟ್ಟಿದ್ದಾರೆ ಅಂದರೆ ಇದೇ ಈ ಒಂದು ಧ್ಯೇಯವಾಕ್ಯ ಏನಿದೆ. ಇದ್ರ ಬಗ್ಗೆ ಎಡಚರಾಗಲಿ ಇನ್ನೊಬ್ಬರಾಗಲಿ ಏನಾದರೂ ಮಾತಾಡ್ಕೊಳ್ಳಿ, ನಾನು ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ. ಯಾಕೆಂದರೆ ಅವ್ರು ಯಾರೂ ಶರೀರವನ್ನು ಸೈನಿಕ ಸೇರಿದವರಲ್ಲ, ದೇಹವನ್ನು ಕೊಟ್ಟವರು ಅಲ್ಲ ಅಲ್ಲ ಹೇಳಿದ್ದು.
ಹೌದು,
ಆಮೇಲೆ ಒಂದು ಯಾಕೆ ಒಂದು ಇದನ್ನು ಒಬ್ಬ ಸ್ತ್ರೀಯ ಮಾನವನ್ನು ಕಾಪಾಡ್ತಕ್ಕಂಥ ಸನ್ನಿವೇಶದಲ್ಲಿ ಹೋರಾಡ್ತಕ್ಕಂಥದ್ದು ಅನ್ನೋದಾಗ ಅದಕ್ಕೊಂದು ಮರ್ಯಾದೆ ಇದೆ.
ಸತ್ಯ.
ಅದಕ್ಕೆ ಅವನಿಗೆ ಅದನ್ನು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗೋದಿಲ್ಲ. ಅದನ್ನೇ ರನ್ನಾನು ಹೇಳ್ತಾನೆ, ಯಾವನೇ ಆಗಲಿ ತುರುಗೋಳಲ್ಲಾಗಲಿ ಪೆಂಡಿರಿಗೆ ಅವಮಾನ ಆಗ್ತಕ್ಕಂಥ ಸನ್ನಿವೇಶದಲ್ಲಾಗಲಿ ಮತ್ತು ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಸುಮ್ಮನೆ ಇದ್ದರೆ ಅವನು ಗಂಡಸಲ್ಲ, ಅವನು ಷಂಡ ಅಂತ ಹೇಳ್ತಾನೆ ಅವನು. ಅದೇ ಮಾತು ಹೇಳ್ತಾನೆ ಅವನು, ರನ್ನ ಕೂಡ ಮಾತು ಹೇಳ್ತಾನೆ.
ರನ್ನ
ಹೀಗಾಗಿ ನಾವು ಯಾವುದೇ ಒಂದು ಊರಿಗೆ ನುಗ್ಗಿ ಈ ಥರ ಒಂದು ಮೊನ್ನೆ ಇದಾದಂಥ ಸನ್ನಿವೇಶದಲ್ಲಿ ಯಾವುದೇ ಒಂದು ಆದಂಥ ಸನ್ನಿವೇಶದಲ್ಲಿ ನಾವು ಸುಮ್ಮನೆ ಕೈ ಕಟ್ಕೊಂಡು ಕುಳಿತ್ಕೊಂಡು ನೋಡ್ತಾ ಇದ್ದರೆ ಅವನು ಷಂಡನೇ ಆಗ್ತಾನೆ, ಅವನು ಗಂಡಸಲ್ಲ ಅವನು ಅಂತಲೇ ಹೇಳ್ತಾನೆ ಅವನು.
ಡಕಾಯಿತ್ರೋ ಯಾರಾದರೂ ನುಗ್ಗಿದಾಗ.
ಸೊ ಅದು ಧ್ಯೇಯವಾಕ್ಯ. ಅದು ಆ ಧ್ಯೇಯವಾಕ್ಯದ ಹಿನ್ನೆಲೆಯಲ್ಲಿ ನಾವು ವೀರಗಲ್ಲುಗಳು ನೋಡಬೇಕು. ಅದು ಸಾವಲ್ಲ, ಅದೊಂದು ವೀರ ಸ್ವರ್ಗ ಅಂತಲೇ ಅವನು ಹೇಳ್ಕೊಳ್ತಾನೆ.
ಹೌದು ಹೌದು, ವೀರ ಸ್ವರ್ಗ.
ವೀರ ಸ್ವರ್ಗವನ್ನೇ ಸುರಾಂಗನೆಯರು ಎತ್ಕೊಂಡು ಹೋದ್ರು ಅಂತ ಹೇಳ್ತಾನೆ.
ಹೌದು, ದೇವಕನ್ನಿಕೆರೇನೋ.
ಕಲ್ಪನೆ ದೇವಾಂಗನೆಯರು ಬಂದು ಅವನನ್ನು ತೆಗೆದುಕೊಂಡು ಹೋದರು ಸ್ವರ್ಗಕ್ಕೆ ಅಂತ.
ಹೌದೌದು,
ಸೊ ಈ ಹಿನ್ನೆಲೆಯಲ್ಲಿ ನಾವು ಭಾಳಷ್ಟು ವೀರಗಲ್ಲುಗಳನ್ನು ಕರ್ನಾಟಕದಲ್ಲಿ ನೋಡ್ತೀವಿ. ಇದೊಂದು ಕಲ್ಚರ್, ಇದೊಂದು ಯೂನಿಕ್ ಕಲ್ಚರ್ ಇದು. ಬೇರೆ ಯಾವ ರಾಜ್ಯಗಳಲ್ಲೂ ಕೂಡ ಇಷ್ಟೊಂದು ಇದ್ದಿಲ್ಲ. ತಮಿಳ್ನಾಡಿನಲ್ಲಿ ಹರ ಕಿರಿ ಅಂತ ಒಂದಷ್ಟು ಸಿಗ್ತವೆ,
ಅದೇ ಅದು ನಮಗೆ ರಿಲೇಟೆಡ್ಡೇ, ನಮ್ಮ ಕಾಲಘಟ್ಟದ್ದೇನೆ
ನಮ್ಮ ರಿಲೇಟೆಡ್ ಅದು ಸಿಗ್ತಕ್ಕಂಥದ್ದು ಹೆಚ್ಚಿಗೆ ಈ ಬಾರ್ಡ್ರ್ ಏರಿಯಾಗಳಲ್ಲಿ ಹೆಚ್ಚಿಗೆ ಸಿಗ್ತಕ್ಕಂಥದ್ದು. ಈ ಆರ್ಕಾಟಲ್ಲಿ, ಸೇಲಂ ಡಿಸ್ಟ್ರಿಕ್ಟಲ್ಲಿ, ಉತ್ತರಾಖಂಡ್ ಡಿಸ್ಟ್ರಿಕ್ಟ್ ಈ ಇದರಲ್ಲಿ ಸಿಗುತ್ತೆ ಹೆಚ್ಚಿಗೆ ಸಿಗ್ತಕ್ಕಂಥದ್ದು. ರೇರಾಗಿ ಒಳಗಡೆ ಸಿಗುತ್ತೆ ಅದು. ಇರಲಿ, ಇಲ್ಲಿ ಈ ಥರ ಒಂದು ಸಾವುಗಳನ್ನು ದನ್ಸನ ಅವನ ನೆನಪಲ್ಲಿ ಕಲ್ಲನ್ನು ಊರಿನವ್ರು ಕಲ್ಲು ಹಾಕಿಸ್ತಾಯಿದ್ರು, ಅಥವಾ ಅವನ ತಂಗಿನೋ ತಾಯಿನೋ ಬದುಕಿದ್ರೆ ಅವ್ರು ಹಾಕಿಸ್ತಾಯಿದ್ರು, ಸಂಬಂಧಿಕರು ಹಾಕಿಸ್ತಾಯಿದ್ರು.
ಸಂಬಂಧಪಟ್ಟರು
ಆಗ ಅವನಿಗೆ ಒಂದಷ್ಟು ಮರ್ಯಾದೆ ಕೊಡ್ತಾಯಿದ್ರು, ಭೂಮಿನೋ ಇನ್ನೊಂದು ಇನ್ನೊಂದು ಕೊಡ್ತಾಯಿದ್ರು ಮರಿ ಸತ್ತವನ ಕುಟುಂಬದವ್ರಿಗೆ.
ಅವ್ರ ಕುಟುಂಬದವರಿಗೆ.
ಯಾಕೆಂದರೆ ಬೇಕಲ್ಲ, ಅವ್ರದ್ದು ಜೀವನ ನಡಿಬೇಕಲ್ವ, ಕೊಡ್ತಾಯಿದ್ರು.
ಹೌದು ಹೌದು, ಅದ್ರ ಮೇಲೆ ಬರೀತಾ ಇದ್ರು.
ಕೊಟ್ಟಿದ್ದನ್ನೆಲ್ಲ ಮೆನ್ಷನ್ ಮಾಡಿದ್ದಾರೆ. ಕೆಲವು ಸಾರಿ ಕೊಟ್ಟಿದ್ದಾರೆ, ಮೆನ್ಷನ್ ಮಾಡದೇನು ಇರ್ಬೋದು. ಇದು ಇಂಥ ಒಂದು ವೀರಗಲ್ಲುಗಳಲ್ಲಿ ನಾನು ಹೇಳ್ತಕ್ಕಂಥ ಬೇಗೂರಿನ Veeragallu ಭಾಳ ಮುಖ್ಯ.
ಸೊ ಆಗಿರುತ್ತೆ.
ಬೇಗೂರು ಇವತ್ತು ದೊಡ್ಡ ಬೇಗೂರು ಅಂತಿದೆ, ಅಲ್ಲಿದ್ದಂಥ ಒಂದು Veeragallu ಅಂತಂದು ಈಗ ಬೆಂಗಳೂರು ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ ಅದನ್ನು. ದೊಡ್ಡ ಬೇಗೂರಿನ Veeragallu ಅಂತಲೇ ಅದನ್ನು ನಾವು ಕನ್ಸಿಡರ್ ಮಾಡತಕ್ಕಂಥದ್ದು. ಅದು ಇಡೀ ಒಂದು 10ನೇ ಶತಮಾನದಲ್ಲಿ ನಡೀತಾ ಇದ್ದಂಥ ಒಂದು ರಣರಂಗ ಹೆಂಗಿತ್ತು ಅನ್ನೋದ್ರ ಬಗ್ಗೆ ಒಂದು ಬೆಳಕು ಚೆಲ್ಲುತ್ತೆ ಅದು. ಅಂದರೆ ಒಂದು ಯುದ್ಧ ಹೋದ ತಕ್ಷಣ ನಾವೇನು ಯುದ್ಧದಲ್ಲಿ ಏನು ಗೆದ್ದುಬಿಟ್ಟು ಬರ್ತಾ ಇರಲಿಲ್ಲ, ಹೇಗೆ ನಾವು ಸಾಯ್ತಾ ಇದ್ವಿ, ಸತ್ತ ನಮ್ಮ ಸತ್ತ ಮೇಲೆ ನಮ್ಮ ಗತಿ ಏನಾಗಬೇಕು, ಆ ಎಲ್ಲ ವಿವರಗಳು ಅದರಲ್ಲಿ ಬರುತ್ತೆ.
ಹೌದು, ಡೀಟೇಲ್ಸ್. ಎಷ್ಟು ದೊಡ್ಡ ಶಾಸನ ಸರ್ ಅದು?
ಒಂದೇ ಶಾಸನನೇ ಅದು. ಒಂದು ಮೂರು ಹಂತಗಳಲ್ಲಿದೆ ಅದು. ಒಂದು ತಳ ಹಂತ, ಅದನ್ನು ಪಾತಾಳ ಅಂತಲೇ ಇಟ್ಕೊಳ್ಳಿ ನೀವು ಬೇಕಾದ್ರೆ, ಅಥವಾ ಕೆಳ ಹಂತ ಅಂತ ಇಟ್ಕೊಳ್ರಿ. ಒಂದು ನರಕ ಸದೃಶವಾದಂಥ ಜಿಗುಪ್ಸೆ ಬರ್ತಕ್ಕಂಥ ಜಾಗ ಅದು, ಭಾಗ ಅದು. ಎರಡನೇದು ಹೋರಾಡ್ತಾ ಇರ್ತಕ್ಕಂಥದ್ದು, ವೀರಾವೇಶದಿಂದ ನಮ್ಮ ಶರೀರದಲ್ಲಿ ರಕ್ತ ಇರೋರು ಹೋರಾಡ್ತೀನಿ ಅಂತ ಏನು ಪ್ರತಿ ಆ ಥರ ಹೋರಾಡ್ತಕ್ಕಂಥ ಒಂದು ಜಾಗ ಅದು. ಮೂರನೇ ಜಾಗ ಸ್ವರ್ಗದ್ದು.
ಸ್ವರ್ಗ. ಓಕೆ ಓಕೆ, ಪಾತಾಳ, ಭೂಲೋಕ, ಸ್ವರ್ಗ.
ಮೂರು ಕಲ್ಪನೆ ಇಟ್ಕೊಳ್ಬೇಕು ಅದನ್ನು ಅರ್ಥ ಮಾಡುವಾಗ. ಒಂದು ಸ್ವರ್ಗದಲ್ಲಿ ಈಗಾಗಲೇ ಅವನು ಸ್ವರ್ಗದಲ್ಲಿದ್ದಾನೆ, ಅಪ್ಸರೆಯರು ಮುಂದೆ ನೃತ್ಯ ಮಾಡ್ತಾಯಿದ್ದಾರೆ, ನಾಟ್ಯ ಮಾಡ್ತಾಯಿದ್ದಾರೆ, ಅದೊಂದು.
ಮಧ್ಯದಲ್ಲಿರ್ತಕ್ಕಂಥದ್ರಲ್ಲಿ ಹೋರಾಡ್ತಾ ಇದ್ದಾರೆ. ಒಬ್ಬ ಗಂಗರ ರಾಜ ಎರೆಯಪ್ಪನ ಒಂದು ಸೇನಾನಿ ನಾಗತರ ಎಂಬತಕ್ಕಂಥವನು, ಬೇಗೂರು ನಾಡ್ತಾ ಇದ್ದಂಥ ಒಬ್ಬ ರಾಜ, ಅವನು ಸೈನ್ಯವನ್ನು ತೆಗೆದುಕೊಂಡು ಇದಕ್ಕೆ ಹೋಗಿದ್ದಾನೆ, ಕೊರಟಗೆರೆ ತಾಲೂಕಿನಿಗೆ ತುಂಬಾಡಿಗೆ. ಅದೇ ತುಂಬೆಪಾಡಿ ಅಂತ ಶಾಸನ ಉಲ್ಲೇಖ ಆಗಿರ್ತಕ್ಕಂಥ ತುಂಬಾಡಿ ಅಂತ. ಅಲ್ಲಿ ಹೋಗಿ ನೊಳಂಬರ ರಾಜ್ಯದ ಮೇಲೆ ಯುದ್ಧ ಮಾಡ್ತಾ ಇದ್ದಾನೆ ಅವನು. ಅಲ್ಲಿ ಅವನ ಕೈ ಕೆಳಗಿದ್ದಂಥ ಒಬ್ಬನೇ ಅವನೊಬ್ಬ ಇರುವಲಿ ಊರೊಡೆಯ ಒಬ್ಬ ಬರ್ತಾನೆ ಅವನ ಜೊತೆಲಿ. ಇಬ್ಬಲೂರು, ಇವತ್ತು ಇರುವಲಿ ಅಂದರೆ ಇವತ್ತು ಇಬ್ಬಲೂರು ನೋಡಿ, ಇವತ್ತಿಗೂ ಕೂಡ ಊರುಗಳಿವೆ. 1000 ವರ್ಷಗಳ ಹಿಂದಿನ ಊರುಗಳು ಇವತ್ತಿಗೂ ಉಳ್ಕೊಂಡಿರೋದು ನಾವು ನೋಡ್ಬೋದು ಅಲ್ಲಿ.
ಅವತ್ತು ರೂಲಿಂಗ್ ಯಾರಿದ್ದವರು ಸರ್ ಆ ಟೈಮ್ನಲ್ಲಿ?
ನಾಗತ್ತನ ಅಂತಿದ್ದ ಅವನು, ನಾಗತ್ತನ ಅನ್ನೋನು ಆ ಏರಿಯಾದಲ್ಲಿ ಇದ್ದವನು, ಬೇಗೂರು.
ಅದೇ ಸಾಮಂತ ರಾಜ ನೊಳಂಬರು
ಇವನು ನೀತಿ ಮಾರ್ಗ ಎರೆಯಪ್ಪ, ಇಮ್ಮಡಿ ನೀತಿ ಮಾರ್ಗ ಅಂತಿದ್ದ ಗಂಗರಾಜ.
ಗಂಗರು ಇದ್ರು ಇನ್ನಾಗ ಇದ್ರ ಗಂಗರು?
ಹಾಂ ಇದ್ದ ಗಂಗರಿದ್ರು, ಅವನ ಆಳ್ವಿಕೆಯಲ್ಲಿ ಬರ್ತಕ್ಕಂಥ. ಅವನು ನಾಗತ್ರ ಏನು ಮಾಡ್ತಾನೆ, ಯುದ್ಧದಲ್ಲಿ ಹೋರಾಡ್ತಕ್ಕ ಸನ್ನಿವೇಶದಲ್ಲಿ ಆನೆ ಬರುತ್ತೆ, ಅವರು ನೊಳಂಬರ ಆನೆಯ ಮೇಲೆ ಬರ್ತಾರೆ ಸೈನ್ಯ, ಇವನು ಕುದುರೆ ಮೇಲೆ ಹೋಗ್ತಾ ಇರ್ತಾನೆ. ಅಲ್ಲಿ ಕಾಳಗ ನಡೆಯುತ್ತೆ. ಸೊ ಭಾಳ ಭೀಕರವಾದಂಥ ಕಾಳಗದಲ್ಲಿ ಇವನು ಸಾಯ್ತಾನೆ. ಯಾರು? ನಾಗತರ ಸಾಯ್ತಾನೆ. ಗಂಗರ ಜಯವಾಗುತ್ತೆ, ಆದರೆ ಜಯದ ಹಿನ್ನೆಲೆಯಲ್ಲಿ ಇವನು ಸಾಯ್ತಾನೆ. ಯಾರು? ನಾಗತರ ಸಾಯ್ತಾನೆ. ಸೊ ನಾಗತರ ಸತ್ತಂಥ ಸನ್ನಿವೇಶದಲ್ಲಿ ಅವನ ನೆನಪಲ್ಲಿ ಈ ಎರೆಯಪ್ಪ ಈ ಒಂದು ಶಾಸನ ಹಾಕಿಸ್ತಾನೆ ಇಲ್ಲಿ. ಅದಕ್ಕಿಂತ ಮುಖ್ಯವಾಗಿ ಅಲ್ಲಿ ಬರ್ತಕ್ಕಂಥದ್ದೇನು ಅಂದರೆ ಯುದ್ಧಾನಂತರ ದೃಶ್ಯಗಳು. ಯುದ್ಧದ ನಂತರ, ಯುದ್ಧ ಮುಗಿದ ಮೇಲೆ ಏನಪ್ಪ ಅಂತ, ಈಗ ನಾವು ಗುಂಡೊಡಿತೀವಿ, ನಾವು ಇದು ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಸರಿ ಹೊಟ್ಟೋಗ್ತೀವಿ ಎಲ್ಲ, ದೂರದಿಂದ ಹೊಡೆದಾಡ್ತಕ್ಕಂಥ, ಆಗ ಎದುರೆದುರೆ ಹೊಡೆದಾಡಬೇಕಾಗಿತ್ತು.
ಹೌದು, ಆಪ್ಷನ್ ಇಲ್ಲ.
ಸೊ ಆ ಕೆಳ ಹಂತದಲ್ಲಿ ಏನು ಮಾಡಿದ್ದಾನೆ, ಕತ್ತರಿಸೋಗಿರ್ತಕ್ಕಂಥ ಕೈಗಳನ್ನು ತೋರಿಸಿದ್ದಾನೆ, ಕಾಲುಗಳನ್ನು ತೋರಿಸಿದ್ದಾನೆ. ಇಲ್ಲಿಗೆ ನಡ ಮುರ್ಕೋ ಕತ್ತಿ ಎಟ್ಟು ತಿಂದು ನಡಕ್ಕೆ ಕತ್ತಿ ಎಟ್ಟು ಮುದ್ದು ಎರಡು ಭಾಗ ಆಗಿರ್ತಕ್ಕಂಥ ಜೀವ ತೋರಿಸಿದ್ದಾನೆ. ಸತ್ತಿರ್ತಕ್ಕಂಥ ಕುದುರೆಗಳನ್ನು ತೋರಿಸಿದ್ದಾನೆ, ಸತ್ತಿರ್ತಕ್ಕಂಥ ಮನುಷ್ಯರನ್ನು ತೋರಿಸಿದ್ದಾನೆ, ಇವೆಲ್ಲವನ್ನ ತೋರಿಸಿದ್ದಾನೆ ಕೆಳಗಡೆ. ಇವೆಲ್ಲಕ್ಕಿಂತ ಮುಖ್ಯವಾಗಿ ಇಡೀ ಇಂಡಿಯಾದಲ್ಲಿ ಈ ಥರ ಶಿಲ್ಪ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ಅದಕ್ಕೆ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಒಂದು ಸ್ಟ್ರೆಚರ್ ತೋರಿಸಿದ್ದಾನೆ. ಸ್ಟ್ರೆಚರ್ ಮೇಲೆ ಇಬ್ಬರು ವ್ಯಕ್ತಿಗಳು ಒಬ್ಬನನ್ನು ಹೊತ್ಕೊಂಡು ಹೋಗ್ತಾ ಇದ್ದಾರೆ ಹೊರಗಡೆಗೆ. ಎಲ್ಲೂ ಇಲ್ಲ ಈ ಥರದ್ದು. ಆಮೇಲೆ ಇವೆಲ್ಲಕ್ಕಿಂತ ಹೆಚ್ಚಿಗೆ ಇವನೇ ಇದು ವೈರಿ ಸೈನ್ಯಕ್ಕೆ ಭಾಳಷ್ಟು ಹಾನಿಯಾಯಿತು ಅನ್ನೋದಕ್ಕೆ ಆ ಸೈನ್ಯದ ಹಿಂಭಾಗದಲ್ಲಿ ಶಾಕಿನಿ ಡಾಕಿನಿಯನ್ನು ಬಿಡಿಸಿದ್ದಾನೆ. ಶಾಕಿನಿ ಡಾಕಿನಿಯರು ಅಂದರೆ ಹೆಣಗಳನ್ನು ಹಂಗಂಗೆ ತಿನ್ನೋರು. ಒಂದೊಂದು ಕೈಯಲ್ಲಿ ಹೆಣ ಇದೆ, ಆ ಹೆಣವನ್ನು ಆಪೋಷಣೆ ಮಾಡ್ತಾಯಿರ್ತಾರೆ, ರಕ್ತ ಕುಡಿತಕ್ಕಂಥವ್ರು. ಅಂದರೆ ಹೆಣದ ಮಾಂಸ ತಿನ್ನೋಕ್ಕಾಗಿ ಬಂದಿರತಕ್ಕಂಥದ್ದು, ಅಂದರೆ ಭಾಳಷ್ಟು ಸಾವು ನೋವುಗಳಾಗಿದೆ ಅಂತ ತೋರಿಸೋದಕ್ಕೆ, ರೆಪ್ರೆಸೆಂಟ್ ಮಾಡೋದಕ್ಕೆ ಅದು ಅವನ ಹಿಂದ್ಗಡೆ, ಆ ಸೈನ್ಯದ ಹಿಂದ್ಗಡೆ ಸೊ ತೋರಿಸಿದ್ದಾನೆ. ಇಲ್ಲಿ ಇವನ ಒಂದು ಸೈನ್ಯದಲ್ಲಿ ಮೇಲ್ಭಾಗದಲ್ಲಿ ರಣಭೈರವಿಯನ್ನು ತೋರಿಸಿದ್ದಾನೆ. ರಣಭೈರವಿ ಆಕೆ ಕಪಾಲವನ್ನು ಇಟ್ಕೊಂಡಿದ್ದಾಳೆ. ಸೊ ದೃಷ್ಟಿಯನ್ನು ಆ ಸೈನ್ಯದ ಮೇಲೆ ಬಿಡ್ತಾ ಇದ್ದಾಳೆ ಆಕೆ.
ಸೊ ಈ ಒಂದು ಈ ಥರದ ವಿವರ ಇರ್ತಕ್ಕಂಥ ಇವೆಲ್ಲಕ್ಕಿಂತ ಮುಖ್ಯವಾಗಿ ಇನ್ನೂ ಇದು ಅಂದರೆ ಜಿಗುಪ್ಸೆ ಅಂದರೆ, ಈಗ ಸತ್ತೋಗಿರ್ತಕ್ಕಂಥ ಹೆಣಗಳು ಯುದ್ಧದಲ್ಲಿ ಸತ್ತೋಗಿಬಿಟ್ಟಿದ್ರೆ ಭಾಳ ಜನ ವಾರಸಿರೋದಿಲ್ಲ, ಎತ್ತಾಕೋದಿಲ್ಲ, ಯಾರು ಎತ್ತಾಕಬೇಕು, ಏನು ಮಾಡಬೇಕು ಅಂಥ ಸನ್ನಿವೇಶದಲ್ಲಿ ಕಾಗೆಗಳು ಬಂದು ನಾಯಿಗಳು ಬಂದು ಹೆಣ ತಿಂತಾ ಇರೋದು. ಎಲ್ಲೂ ಕೂಡ ಈ ಥರದ್ದು ತೋರಿಸಿಲ್ಲ. ಒಂದೆರಡು ಮೂರು ಶಾಸನಗಳನ್ನು ಬಿಟ್ಟರೆ, ಆ ಕಾಲದ ಶಾಸನಗಳು ಬಿಟ್ಟರೆ ಇನ್ಯಾವ ಶಾಸನಗಳಲ್ಲೂ ಈ ಥರ ತೋರಿಸಿಲ್ಲ. ಹೆಣಗಳನ್ನು ಬಂದು ಕಾಗೆಗಳು ನರಿಗಳು ತಿಂತಾ ಇರ್ತಕ್ಕಂಥದ್ದು, ಕಾಗೆ ನರಿಗಳು ತಿಂತಾ ಇರ್ತಕ್ಕಂಥದ್ದು. ಒಂದು ಕಾಗೆ ಬಂದು ಒಂದು ಹೆಣದ ಕಣ್ಣನ್ನು ಕುಕ್ತಾ ಇದೆ. ಯಾಕೆಂದರೆ ಯಾವುದೇ ಪಕ್ಷಿ ಮೊದಲು ಬಂದರೆ ಮೊದಲು ಕುಕ್ಕೋದು ಕಣ್ಣನ್ನೇ, ಮೃದುವಾಗಿರ್ತಕ್ಕಂಥದ್ದು ಕಣ್ಣೊಂದೇ, ಕಣ್ಣನ್ನು ಕುಕ್ತಾ ಇರ್ತದೆ ತೋರಿಸಿದ್ದಾನೆ ಅದರಲ್ಲಿ. ನಾಯಿನೋ ನರಿನೋ ಅದು ಬಂದು ತಿಂತಾ ಇದೆ. ಸೊ ಈ ಥರ ಅಂದರೆ ದಿಕ್ಕಿಲ್ಲದ ಹೆಣಗಳು ಬಿದ್ದಿದ್ವು ಅನ್ನೋ ತೋರಿಸೋದಕ್ಕಾಗಿ ಇದನ್ನು ತೋರಿಸಿದ್ದಾನೆ, ಇದನ್ನು ಇಷ್ಟನ್ನು ತೋರಿಸಿದ್ದಾನೆ. ಸೊ ಇದೊಂದು ಅತ್ಯಪೂರ್ವವಾದಂಥ ಗಂಗರ ಕಾಲದ ಒಂದು ಶಿಲ್ಪ ಅಂತ ಹೇಳ್ಬೋದು ಅದನ್ನು. ಒಂದು ಒಂದು Veeragallu ಅನ್ನೋದಕ್ಕೆ Veeragallu ಶಿಲ್ಪ ಅದು.
ಎಷ್ಟು ದೊಡ್ಡದಾಗಿದೆ ಸರ್ ಅದು?
6 ಅಡಿ ಅಗಲ ಇದೆ, 8 ಅಡಿ ಉದ್ದ ಇದೆ. ಚಪ್ಪಡಿ, ಬಿಳಿ ಚಪ್ಪಡಿ ಅದು, ಚಪ್ಪಡಿ ಕಲ್ಲದು.
ಚಪ್ಪಡಿಲಿ ಬರ್ದಿರೋದು
ಯಾಕಂದರೆ ಅಲ್ಲೆಲ್ಲ ಸಿಗುತ್ತಲ್ಲ ನಿಮ್ಮ ಬೇಗೂರು, ದೊಡ್ಡ ಬೇಗೂರು ಅಂದರೆ ಅದು ಕ್ವಾರಿನೇ, ದೊಡ್ಡ ಕ್ವಾರಿ.
ಅದೇ ಅಲ್ಲ, ಮೇನ್ ಚಪ್ಪಡಿನೇ.
ಇವತ್ತಿಲ್ಲ ಅದು ಕ್ವಾರಿ, ಮೊದಲೆಲ್ಲ ದೊಡ್ಡ ಕ್ವಾರಿ ಅದು, ಮ್ಯೂಸಿಯಮಲ್ಲಿದೆ ಅದು.
ಸೊ ಅದು ಮ್ಯೂಸಿಯಮಲ್ಲಿದೆ ಇವಾಗ.
ಅದಾದಮೇಲೆ ಇನ್ನೊಂದು ಅದೇ ಥರದ ಕಲ್ಲು ಇನ್ನೊಂದು <clears throat> ನಗರಗೆರೆಯಲ್ಲಿದೆ, ಗೌರಿಬಿದನೂರು ತಾಲೂಕು ನಗರಗೆರೆಯಲ್ಲಿ. ಆ ಶಿಲ್ಪ ಚೋಳರ ಕಾಲದ್ದು. ಚೋಳರು ಅಂದರೆ ಈ ಚೋಳರಲ್ಲ, ತಂಜಾವೂರು ಚೋಳರಲ್ಲ, ಎರಿಗಲ್ವಾಡಿ ಚೋಳರು ಅಂತ. ಎರಿಗಲ್ವಾಡಿ ಅಂದರೆ ಇವತ್ತಿನ ಇದು ನಿಡಗಲ್ಲು, ಆ ನಿಡಗಲ್ನ ಆಳ್ತಾ ಇದ್ದಂಥ ಚೋಳರ ಕಾಲದ್ದದು. ಅದರ ವಿಶೇಷ ಏನು ಅಂದರೆ, ಅವನು ತನಗೆ ಕಾಯಿಲೆ ಅಥವಾ ರಾಜನಿಗೆ ಒಳ್ಳೆಯದಾಗಲಿ ಅಂದ್ಬಿಟ್ಟು ಒಂದು ಹರಕೆ ಹೊತ್ಕೊಳ್ತಾನೆ ಅವನು. ತನ್ನ ದೇಹವನ್ನು ತುಂಡು ಮಾಡಿ ದೇವ್ರಿಗೆ ಅರ್ಪಿಸೋದು ಅಂತ. ನವಕಂಡಮಂ ಮಾಡಿ 9 ತುಂಡುಗಳನ್ನು ದೇಹ ಮಾಡಿಕೊಡ್ತಾನಂತೆ ಅವನು. ಹೇಗೆ 9 ತುಂಡು? ಇವತ್ತಿಲ್ಲ ಪದ್ಧತಿ, ಇವತ್ತು ಅದನ್ನು ನೋಡೋಕ್ಕೆ ಸಾಧ್ಯ ಇಲ್ಲ. ಬಟ್ ಅವ್ರು ಚೋಳರವರು ನೋಡಿ, ಅವ್ರ ಕಲ್ಚರ್ ಹೇಗಿಲ್ಲಿಗೆ ಬಂತು ಅನ್ನೋದಕ್ಕಷ್ಟೇ. ಅದು ಯಾವುದು 1200 ವರ್ಷಗಳ ಹಿಂದಿಂದದು. ಸೊ ಅಲ್ಲಿ ಒಂದು ಶಿಲ್ಪ ತೋರಿಸಿದ್ದಾನಲ್ಲಿ, 4 9 ತುಂಡು ತೋರಿಸಿದ್ದಾನಲ್ಲಿ.
ಹ್ಞೂ ಹ್ಞೂ
ಮೊದಲಿಗೆ ಪಾದಗಳನ್ನು ಕತ್ತರಿಸ್ತಾನೆ ಅವನು,
ಹ್ಞೂ
ಕೈಗಳನ್ನು ಕತ್ತರಿಸ್ತಾನೆ. ಎಷ್ಟಾಯಿತು?
4.
4 ಆಯಿತು. ಇನ್ನು ತೋಳುಗಳು ಉಳಿದಿತ್ತು, ತೊಡೆಗಳು ಉಳಿದಿತ್ತು.
ಹ್ಞೂ ಹ್ಞೂ
4 ತೊಡೆಯನ್ನು ಕತ್ತರಿಸ್ತಿದ್ದಾರೆ, 2 ತೊಡೆನ, 2 ತೋಳುಗಳನ್ನು ಕತ್ತರಿಸಿದ್ರು. ಎಷ್ಟಾಯಿತು?
8.
8. ಇನ್ನು ಉಳಿದಿದ್ದೇನು?
ಅದೇ ರುಂಡ.
ರುಂಡ ಒಂದೇ ಉಳಿದಿದ್ದು, ಇನ್ನು ಇದಿಲ್ವಲ್ಲ ಇನ್ನು.
ಹೌದು.
ಸೊ ಕೊನೆಗೆ ರುಂಡನ ಕತ್ತರಿಸ್ತಕ್ಕಂಥದ್ದು. ಎಷ್ಟಾಯ್ತಲ್ಲಿ? ನವಕಂಡ 9 ಬಾಗ್ಲನ್ನಾಗಿ ತನ್ನ ದೇಹವನ್ನು ಕತ್ತರಿಸ್ಕೊಂಡು ಅವನು ರಾಜನ ಒಳ್ಳೆಯದಾಗಲಿ ಅಂತ ಅರ್ಪಿಸ್ತಾನಂತೆ ಇದು.
ಹ್ಞೂ
ಸೊ ಇವು ಯಾವುದೋ ಇದರಲ್ಲಿ ಹೇಳ್ತಕ್ಕಂಥದ್ದಲ್ಲ, ಯಾವುದೋ ಇತಿಹಾಸದಲ್ಲಿ ಹೇಳ್ತಕ್ಕಂಥದ್ದು, ಯಾವುದೇ ಇಷ್ಟಲ್ಲಿ ಇರತಕ್ಕಂಥದ್ದಲ್ಲ ಇದು. ಇದು ಸಾಂಸ್ಕೃತಿಕ ಇತಿಹಾಸದಲ್ಲಿ ಅಷ್ಟೇ ಬರ್ತಕ್ಕಂಥದ್ದು, ದಾಖಲಾಗ್ತಕ್ಕಂಥದ್ದು ಇವು.
ದಾಖಲೆ. ಹ್ಞೂ
ಅಂದರೆ ಒಬ್ಬ ಅವನಿಗೆ ಭಾಳ ಅವನು ಮರ್ಯಾದೆ ಮಾಡ್ತಾನೆ ಅವನ ಕುಟುಂಬಕ್ಕೆ ಅವನು ರಾಜ.
ಹ್ಞೂ
ಯಾಕೆಂದರೆ ತನಗಾಗಿ ಅವನು ಹರಕೆ ಹೊತ್ಕೊಂಡು ಸತ್ತ ಅಂತ, ಆತ್ಮಬಲಿ ಮಾಡ್ಕೊಂಡ ಅಂತ.
ಆತ್ಮಬಲಿ ಇದೊಂಥರ. ಹ್ಞೂ
ಸೊ ಹೀಗೆ ಆತ್ಮಬಲಿ ಮಾಡ್ಕೊಂಡಂಥವರು, ದೇವ್ರಿಗಾಗಿ ಹರಕೆ ಹೊತ್ಕೊಂಡಂಥ, ಊರಿಗೆ ಒಳ್ಳೇದಾಗಲಿ ಅಂತ ಹೇಳಿದವರು, ರಾಜನಿಗೆ ಒಳ್ಳೇದಾಗಲಿ ಅಂತ ಹೇಳಿದವರು, ಮತ್ತು ಕಳ್ಳರ ಜೊತೆ ಹೋರಾಡಿದವರು, ಇವರೆಲ್ಲರೂ ಕೂಡ ಈ ಸಾಮಾಜಿಕವಾಗಿ ಗೌರವವನ್ನು ಪಡೀತಕ್ಕಂಥ ಒಂದು ಸಾವನ್ನು ಪಡೆದಿರೋದ್ರಿಂದ ಸಮಾಜದಲ್ಲಿ ಅವರಿಗೆ ಒಂದು ಗೌರವ ಇರ್ತಾಯಿತ್ತು.
ಕಳ್ಳರ ಜೊತೆ ಹೋರಾಡ್ದು.
ಅದಕ್ಕೆ ಅವರಿಗೆ ಕಲ್ಲುಗಳನ್ನು ಹಾಕಿಸ್ತಾಯಿದ್ರು. ದೈವ ಆಗ್ಬಿಡ್ತಾನೆ ಅವನು. ಯಾಕೆ ದೈವ ಆಗ್ತಾನೆ ಅಂದರೆ, ಇಲ್ಲಿ ಒಂದನ್ನು ನಾವು ಗಮನಿಸ್ಕೊಳ್ಬೇಕು. ಇಡೀ ಬ್ಯಾಡ್ರೆಲ್ಲ ಅವನನ್ನು ಯಾಕೆ ಆರಾಧಿಸ್ತಾರೆ ಅಂದರೆ, ಅವರ ತಾಯಿ ಬ್ಯಾಡ್ರ ವಂಶದವಳು. ಅವನು ಕೂಡ ಇವರ ವಿಶೇಷವಾಗಿ ಇಸ್ಲಾಮಿನ ಅಥವಾ ಮುಸಲ್ಮಾನರ ಒಂದು ಸೈನ್ಯವನ್ನು ಎದುರಿಸೋದ್ರಲ್ಲಿ ಭಾಳಷ್ಟು ಶ್ರಮವನ್ನು ವಹಿಸ್ತಾನೆ. ಯಾರೂ ಕೂಡ ಯುದ್ಧದಲ್ಲಿ ಹೆಂಗಸರನ್ನ ಅವಮಾನ ಮಾಡ್ತಾ ಇರಲಿಲ್ಲ ಇವರು. ಸೆರೆ ಸಿಕ್ಕದಂಥ ಹೆಂಗಸರನ್ನು ಗೌರವಯುತವಾಗಿ ಬಿಟ್ಬಿಡ್ತಾಯಿದ್ರು. ವಾಸ್ತವವಾಗಿ ಅವರ ಅಪ್ಪನ ಶಾಸನ ಸಿಗುತ್ತೆ, ಅವ್ರ ತಾತನ ಶಾಸನ ಸಿಗುತ್ತೆ, ಕುಮಾರರಾಮನ ಶಾಸನ ಸಿಗೋದಿಲ್ಲ. ಗರುಡ, ವೇಳೆವಾಳಿ, ಜೋಳವಾಳಿ ಈ ಪದಗಳೆಲ್ಲ ಅದೇ ಒಂದೇ ಪದಗಳು, ಒಂದೇ ಅರ್ಥ ಕೊಡ್ತಕ್ಕಂಥದ್ದು. ಅಂದರೆ ಅನ್ನದ ಋಣವನ್ನು ತಿಂದವನು ಅನ್ನೋ ಅರ್ಥದಲ್ಲಿದು. ಆಳಿಂ ಮುನ್ನಿರುವಂ, ತನ್ನ ಆಳು ತನ್ನನ್ನು ಆಳ್ತಕ್ಕಂಥವನೇನಿದ್ದಾನೆ, ತನ್ನನ್ನು ಆಳ್ತಕ್ಕಂಥವನಿಗಿಂತ ಮೊದಲೋಗಿ ನಾನು ಅವನನ್ನು ಸಾಯಿಸಬೇಕು ಅಂತ. ಇವತ್ತು ಪ್ರಚಾರ ಮಾಡಬೇಕಾದ್ದು ಸಾಂಸ್ಕೃತಿಕ ಇತಿಹಾಸನೇ ಹೊರತು ಈ ರಾಜಕೀಯ ಇತಿಹಾಸ ಯಾವತ್ತೂ ಯಾರು ಬೇಕಾದ್ರೂ ಓದ್ಕೊಳ್ಬೋದು, ಯಾರು ಬೇಕಾದ್ರೂ ಬರೀಬೋದು.